ಅಣ್ಣ, ನಂಬರ್ ಎಷ್ಟು ನಿಮ್ಮದು?
24 ಸರ್.
24. ನಿಮ್ಮ ಹೆಸರು, ಊರು ಹೇಳಿ.
ನಮ್ಮದು ಕೂಗೂರು ವೆಂಕಟೇಶ್ ಅಂತ.
ಹಾಂ,
ಕೂಗೂರು ವೆಂಕಟೇಶ್, ಕೂಗೂರು ವೆಂಕಟೇಶ್.
ಕೂಗೂರು ವೆಂಕಟೇಶ್.
ಹೌದು ಸರ್, ಇಲ್ಲೇ ವರ್ತೂರಿಂದ ಒಂದು 6 ಕಿಲೋಮೀಟ್ರ್ ಪಕ್ಕ.
ಎಲ್ಲಿ ಬರ್ತದೆ, ಯಾವ ತಾಲೂಕು? ಓ, ಇಲ್ಲೇ ಬರುತ್ತಲ್ಲ ಅದಾ?
ಹಾಂ ಸರ್,
ಓಕೆ ಓಕೆ. ಅಲ್ಲೂ ಇನ್ನೆಲ್ಲ ಹಾಕಿಲ್ಲ.
ಅಲ್ಲಿಂದ ಅಲ್ಲಾಕಿಲ್ಲ ಸರ್. ಇಲ್ಲ ಸರ್, 1.5 ವರ್ಷ ಕರು ಸರ್.
ಒಳ್ಳೆ ಗತ್ತಿದೆ ಅಣ್ಣ, ಚೆನ್ನಾಗಿದೆ. ಎಷ್ಟು ತಿಂಗಳು?
1.5 ವರ್ಷ ಅಷ್ಟೇ ಸರ್.
ಅಷ್ಟೇ, ಚೆನ್ನಾಗಿದೆ. ಏನು ಅನಿಸುತ್ತೆ ಈ ಪ್ರೋಗ್ರಾಮ್ ಬಗ್ಗೆ ನಿಮಗೆ?
ಸರ್ ತುಂಬ ಖುಷಿ ಆಗ್ತದೆ ಸರ್.
ಹಾಂ,
ಒಂದು ಹಳ್ಳಿಕಾರ್ ಬೆಳೆಸೋದಕ್ಕೂ ಒಂದು ಹುಮ್ಮಸ್ಸು ಇರುತ್ತೆ ಸರ್. ಈ ಥರ ಮಾಡ್ತಾ ಇದ್ರೆ ಅಲ್ಲಲ್ಲಿ ಪ್ರಚಾರ ಆಗುತ್ತೆ, ಒಂದು ಜನ ನೋಡೋದಕ್ಕೂ ಕೇಳೋದಕ್ಕೂ ಇದು ಎಲ್ಲ ನೋಡೋದಕ್ಕೂ ಒಂದು ಖುಷಿ ಆಗುತ್ತೆ ಸರ್.
ಕರೆಕ್ಟ್.
ಹೋರಿ ಬೆಳೆಸ್ಬೇಕಾದ್ರೆ ನಮಗೂ ಒಂದು ಉತ್ಸಾಹ.
ಹೌದೌದು, ಒಂದು ಹುಮ್ಮಸ್ಸು ಉತ್ಸಾಹ ಬರ್ತದೆ.
ಹೌದು ಸರ್, ಹೌದು ಸರ್.
ಮತ್ತು ಈ ಥರ ಯಾರೂ ಮಾಡಿರಲಿಲ್ಲ ಇದುವರೆಗೂ, ಫಸ್ಟ್ ಟೈಮ್ ಮಾಡಿದ್ದಾರೆ.
ಇಲ್ಲ ಸರ್, ಮಾಡಿರಲಿಲ್ಲ, ಫಸ್ಟ್ ಟೈಮ್ ಸರ್ ಇದರಲ್ಲಿ ಭಾಗವಹಿಸ್ಬೇಕಂತ ನಾವು ಬಂದಿದ್ದೀವಿ ಸರ್.
ಹೌದೌದು, ಬಂದಿದ್ದೀರಾ, ಖುಷಿ ಆಗುತ್ತಣ್ಣ.
Thank you sir.
Mobile number?
9686071114.
Okay.
Token number 24 Chikkanahalli ವೆಂಕಟೇಶಣ್ಣ.
ಮುಂದೆ ತಿರುಗ್ಸೋಣ. ಅರೆ ಜಾಗ ಬಿಡ್ರಿ ಕರಿ. ಅರೆ ಹಿಂದೆ ಬಾ ಅಕ್ಕ, ಮುಂದೆ ಬನ್ನಿ ಅಕ್ಕ, ಕಾಣಿಸ್ತಾ ಇಲ್ಲ.
ಚಪ್ಪಾಳೆ ಹೊಡಿರಪ್ಪ, ಪ್ರೋತ್ಸಾಹ ಮಾಡ್ರಪ್ಪ. ಅಕ್ಕ ಚಪ್ಪಾಳೆ ಅಡಿಂಗ. ಹಾ, ವೆರಿ ಗುಡ್. ಹಾ, ದಾರಿ ಬಿಡಪ್ಪ ಹೋಲಿಕ ಬಿಡ್ಬಿಡೋಣ ಮೇಲೆ ನೆಗೀತೀರಾ?
ಆ ಮೊಬೈಲ್ ಎಲ್ಲ ಕೆಳಗಡೆ ಬಂದ್ರು.